Friends, welcome to our YouTube channel. ಇವತ್ತಿನ ದಿನ ನಾನು ನಿಮಗೊಂದು ಬ್ರೈಡಲ್ ಸ್ಯಾರಿ ಕುಚ್ಚನ್ನ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ, ಈ ಡಿಸೈನಲ್ಲಿ ನಾವು ಯಾವ ರೀತಿಯಾಗಿ ಹಾಕ್ತಾ ಇದ್ದೀನಿ ಅಂತ ಹೇಳಿದರೆ ನೋಡಿ, ಇಲ್ಲಿ ಬೇಸಿಕ್ ಲೈನಲ್ಲಿ ಯಾವುದೇ ರೀತಿಯಾದಂಥ ಬೀಡ್ಸ್ನ ಯೂಸ್ ಮಾಡಿಲ್ಲ, ಡೈರೆಕ್ಟ್ ಚೈನ್ಗಳನ್ನ ಯೂಸ್ ಮಾಡಿ ಹಾಕಿರುವಂಥ ಡಿಸೈನ್ ಇದು. ಸ್ಟಾರ್ಟಿಂಗಲ್ಲಿ ನಾವು ಮೊದಲಿಗೆ ಆರೆಳೆ ದಾರವನ್ನು ತೊಗೊಂಡಿದ್ದೀನಿ. ಆರೆಳೆ ದಾರ ತೊಗೊಂಡಾದ್ಮೇಲೆ ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿದ ನಂತರ 5 ಚೈನ್ಸ್ ತೊಗೊಳ್ಳೋದು. 5 ಚೈನ್ಸ್ನ ತೊಗೊಂಡು ಬಟ್ಟೆಗೆ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ಇಟ್ಕೊಂಡು ಲಾಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಈ ರೀತಿಯಾಗಿ ಇಟ್ಕೊಳ್ಳಿ, ಇಟ್ಕೊಂಡು ಲಾಕ್ ಮಾಡ್ಕೊಳ್ಳಿ. ಸ್ಟಾರ್ಟಿಂಗಲ್ಲಿ 2 ಸಲ 5 ಚೈನ್ಸ್ನ ತೊಗೊಂಡು ಲಾಕ್ ಮಾಡಬೇಕು. ಮಧ್ಯದಲ್ಲೆಲ್ಲ 3-3 ಸಲ 5 ಚೈನ್ಸ್ನ ತೊಗೋಬೇಕು. ನಾನಿಲ್ಲಿ ಮಧ್ಯದಲ್ಲಿ ಹಾಕ್ತಾ ಇರೋದ್ರಿಂದ, ಮಧ್ಯದಿಂದ ನಿಮಗೆ ಡಿಸೈನ ತೋರಿಸ್ತಾ ಇರೋದ್ರಿಂದ 3 ಸಲ 4 ಚೈನ್ನ 5 ಚೈನ್ನ 3 ಸಲ ತಗೋತಾ ಇದ್ದೀನಿ. 5 ಚೈನ್ದು 3 ಬ್ಲಾಕ್ಸು, 5 ಚೈನ್ದು 3 ಬ್ಲಾಕ್ಸ್ ಆದ ನಂತರ 6 ಚೈನ್ನ ತಗೋಬೇಕು. 1 2 3 4 5 ಹಾಗೆ 6. 6 ಚೈನ್ನ ತೊಗೊಂಡು ನೋಡಿ, ಇಲ್ಲಿ ಇಷ್ಟು ದೂರ ಇದೆ, ಎಲ್ಲಿಗೆ ಬರುತ್ತೋ ಅಲ್ಲಿಗೆ ಲಾಕ್ ಮಾಡಬಾರ್ದು. ಈಗ ನಾವು 5 ಚೈನ ಲಾಕ್ ಮಾಡಿದ್ವಿಲ್ಲ, ಅದಕ್ಕಿಂತನೂ ಒಳಭಾಗಕ್ಕೆ 4 ಚೈನಷ್ಟು ಲಾಕ್ ಮಾಡ್ಕೋಬೇಕು. ಈ ರೀತಿ ಲಾಕ್ ಮಾಡ್ಕೊಂಡಾಗ ಅದು ನಮಗೆ ಈ ರೀತಿ ಮೇಲ್ಭಾಗಕ್ಕೆ ಯು ಶೇಪಲ್ಲಿ ಕಾಣಿಸುತ್ತೆ. ನೋಡಿ, ಹಿಂದೆಗಡೆನೂ ಎಲ್ಲ ಅಷ್ಟೇ, 5 ಚೈನ್ ಹಾಕಿರೋ ಕಡೆ ಎಲ್ಲ ಫ್ಲಾಟ್ ಆಗಿದೆ. 6 ಚೈನ್ ಹಾಕಿ ಒಳಗಡೆ ಲಾಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಬರಬೇಕು. ಮತ್ತು ಮೊದಲು ಮತ್ತು ಕೊನೆಯಲ್ಲಿ ಎರಡು ಕಡೆನೂ ಏನು ಮಾಡಬೇಕು ಅಂದರೆ 5 5 ಚೈನ್ನ ತೊಗೊಂಡು ಎರಡೇ ಸಲ ಹಾಕಿ ಲಾಕ್ ಮಾಡಬೇಕು. ಸ್ಟಾರ್ಟಿಂಗಲ್ಲೂ 2 ಸಲ, ಲಾಸ್ಟಲ್ಲೂ 2 ಸಲ. ಅಕಸ್ಮಾತ್ ಸ್ಯಾರಿ ಏನಾದರೂ ನಿಮಗೆ ಉಳ್ಕೊಂಡು ಇನ್ನೊಂದು ಎಕ್ಸ್ಟ್ರಾ ಪೀಸ್ ಆಯಿತು ಅಂದರೆ ತೊಂದರೆ ಇಲ್ಲ, ಇನ್ನೊಂದು ಸಲ ಚೈನ್ನ ಕಂಟಿನ್ಯೂ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಯಾವ್ದಾರು ಒಂದು ಕಡೆ ನೀವು ಎಕ್ಸ್ಟ್ರಾ ಗೊಂಡೆನ ಹಾಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈಗೆಲ್ಲ ಫಿನಿಶ್ ಆದಮೇಲೆ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಇದಕ್ಕೆ ನಾನಿಲ್ಲಿ 7 ಎಳೆ ದಾರವನ್ನು ತೊಗೊಂಡಿದ್ದೀನಿ. ಯಾಕೆ ಅಂತಂದರೆ ಸ್ವಲ್ಪ ಡಿಸೈನು ಮಂದವಾಗಿ ಬರಲಿ ಅಂತ ಹೇಳ್ಬಿಟ್ಟು. ನೀವು 7 ಅಥವಾ 8, 6 ಮಿನಿಮಮ್ಮು, 7 8 ಯಾವುದಾದ್ರೂ ತೊಗೋಬೋದು. ಡಿಸೈನು ಸ್ವಲ್ಪ ನೀಟಾಗಿ ಇನ್ನೂ ಚೆನ್ನಾಗಿ ದಪ್ಪವಾಗಿ ಬರುತ್ತೆ. ನೋಡಿ, ಇಲ್ಲಿ ಈ ರೀತಿ 2 ಸಲ ಲಾಕ್ ಮಾಡ್ಕೋಬೇಕು. 2 ಸಲ ಲಾಕ್ ಮಾಡೋದ ನಂತರ ಈ ಚೈನ್ ಒಳಗಡೆ ಹೋಗ್ಬಿಟ್ಟು ಒಂದು ಸಲ ಸಿಂಗಲ್ ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡಿದ ನಂತರ ನೋಡಿ, ಇಲ್ಲಿ 5 ಚೈನ್ಸ್ ಹಾಕಿ ಮೊದಲು ನಾವು ಎಲ್ಲಿ ಲಾಕ್ ಮಾಡಿದ್ವಿ ಇಲ್ಲಿ ನೋಡಿ ಪಾಯಿಂಟ್ ಇದೆ ಅಲ್ವಾ, ಲಾಕ್ ಪಾಯಿಂಟು, ಆ ಲಾಕ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡ್ಕೋಬೇಕು. ಇದೇ ಲಾಕ್ ಪಾಯಿಂಟಲ್ಲೇ ಲಾಕ್ ಮಾಡಬೇಕು, ಬೇರೆ ಕಡೆ ಮಾಡೋಕ್ಕೆ ಹೋಗ್ಬಿಡಿ. ಲಾಕ್ ಮಾಡಿದ್ಮೇಲೆ ಮೊದಲು ಈ 5 ಚೈನ್ನ ಗ್ಯಾಪ್ ಏನು ಕಾಣಿಸ್ತಾ ಇದೆ ಅಲ್ವಾ, ಆ ಗ್ಯಾಪ್ ಒಳಗಡೆ ಹೋಗ್ಬಿಟ್ಟು ಒಟ್ಟು 2 ಸಲ ಲಾಕ್ ಮಾಡ್ಕೊಳ್ಳಿ. 2 ಸಲ ಲಾಕ್ ಮಾಡಾದ ನಂತರ ಒಂದು ಸಲ ಅಲ್ಲ 2 ಸಲ ಲಾಕ್ ಮಾಡಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು 6 ಚೈನ್ನ ಗ್ಯಾಪ್ ಏನಿದೆ ಆ ಗ್ಯಾಪ್ ಒಳಗಡೆ ಹೋಗೋದು, ಹೋಗ್ಬಿಟ್ಟು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬವನ್ನು ಹಾಕಿ 6 ಚೈನ್ನ ಗ್ಯಾಪಲ್ಲಿ ಹೋಗಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತೊಗೋಬೇಕು, ಎರಡರಲ್ಲಿ ಒಂದು ಎರಡರಲ್ಲಿ ಒಂದು. ನೋಡಿ ಇಲ್ಲಿ ನಿಮ್ಗೆ ಈಗ ಆಲ್ರೆಡಿ ಕಾಣಿಸ್ತಾ ಇರ್ಬೋದು ಕಂಬ ಎಷ್ಟು ದಪ್ಪವಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಈ ರೀತಿ ದಪ್ಪವಾಗಿ ಕಾಣುತ್ತೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಳ್ಳೋದು. ಕಂಪ್ಲೀಟಾಗಿ ನಾನು ಈ ಆರ್ಚ್ನ ಇದೇ ರೀತಿಯಾಗಿ ಫಿಲ್ ಮಾಡ್ಕೋತೀನಿ. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿ ನಮ್ಮ ಆರ್ಚು ಬರುತ್ತೆ. ಇಷ್ಟು ನಾವು ಆರ್ಚ್ನ ಹಾಕಿದ ನಂತರ ನೆಕ್ಸ್ಟು ನಮ್ಮದು 5 ಚೈನ್ ಗ್ಯಾಪ್ ಏನಿದೆಯೋ ಆ ಗ್ಯಾಪ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡಬೇಕು. 2 ಸಲ ಈ ಗ್ಯಾಪಲ್ಲಿ ಒಟ್ಟು 2 ಸಲ ನಾವು ಲಾಕ್ ಮಾಡ್ಕೋಬೇಕು. ಈ ರೀತಿಯಾಗಿ ಒಟ್ಟು 2 ಸಲ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡಾದ ನಂತರ ಲಾಕ್ ಮೇಲೆ ಒಂದು ಸಲ ಲಾಕ್ ಮಾಡಿಬಿಟ್ಟು ಎಕ್ಸ್ಕ್ಯೂಸ್ ಮೀ 5 ಚೈನ್ಸ್ ಹಾಕೋಬೇಕು. 3 4 5 5 ಚೈನ್ಸ್ ಹಾಕಿ ನೆಕ್ಸ್ಟ್ ಲಾಕ್ ಏನಿದೆ ಆ ಲಾಕ್ ಮೇಲೆ ಲಾಕ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ಸ್ಲೋ ಆಗಬೇಕು ಅಂತಂದರೆ ನೀವು ವಿಡಿಯೋ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲಿ 3 ಪಾಯಿಂಟ್ ಬರುತ್ತೆ. ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಕೆಮ್ಮಾಗಿದೆ ನೋಡಿ. ಇಲ್ಲಿ ಈ ರೀತಿ ಬರುತ್ತೆ ನಮ್ಮ ಡಿಸೈನು. ನೆಕ್ಸ್ಟು 5 ಚೈನ್ನ ಗ್ಯಾಪಲ್ಲಿ 2 ಸಲ ಲಾಕ್ ಮಾಡಿ ಆನಂತರ ನಾವು ಆರ್ಚ್ನ ಸ್ಟಾರ್ಟ್ ಮಾಡ್ಕೋಬೇಕು. ಸೂಜಿ ಮೇಲೆ ಒಂದು ಸಲ ದಾರ ತೊಗೊಂಡು 6 ಚೈನ್ ಗ್ಯಾಪ್ ಏನಿದೆ ಗ್ಯಾಪ್ ಒಳಗಡೆ ಹೋಗಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬವನ್ನು ಮಾಡ್ಕೊತಾ ಹೋಗೋದು ಅಷ್ಟೇ. ವಿಡಿಯೋ ಇನ್ನೂ ಸ್ಲೋ ಆಗಬೇಕು ಅಂದರೆ 3 ಪಾಯಿಂಟ್ ಇದೆ ಅಂತ ಹೇಳಿದ್ನಲ್ಲ ವಿಡಿಯೋ ಮೇಲೆ, ಅದನ್ನ ಟಚ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಕ್ವಾಲಿಟಿ ಬರುತ್ತೆ. ಸಾರಿ ಫ್ರೆಂಡ್ಸ್, ಅದರಲ್ಲಿ ನೀವು ಸ್ಲೋ ಮೂಡ್ನ ಫಿಕ್ಸ್ ಮಾಡಿಕೊಂಡ್ರೆ ನಾನು ಯಾವ ರೀತಿ ಚೈನ್ ಕಂಬಗಳನ್ನ ಹಾಕ್ತಾಯಿದ್ದೀನಿ ಅನ್ನೋದು ನಿಮಗೆ ತುಂಬ ಈಸಿಯಾಗಿ ನೀವು ನೋಡ್ಕೋಬೋದು. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಮಗೆ ಆರ್ಚ್ಗಳು ರೆಡಿಯಾಗುತ್ತೆ. ನೋಡಿ ಎಷ್ಟು ಸ್ಟಿಫ್ ಆಗಿದೆ ಮತ್ತು ಅಗಲವಾಗಿದೆ. ನೋಡಿ ಯಾವ ಥರ ಶೇಪಲ್ಲಿದೆ. ನಾವು ಒಳಭಾಗಕ್ಕೇ ಇದನ್ನು ಚೈನನ್ನು 6 ಚೈನ್ನ 4 ಚೈನ್ ಗ್ಯಾಪು ಒಳಭಾಗಕ್ಕೆ ಹಾಕೋದ್ರಿಂದ ನಮಗೆ ಈ ರೀತಿಯಾದ ಬೆನಿಫಿಟ್ ಇರುತ್ತೆ. ನೋಡಿ ಇಷ್ಟು ನೀಟಾಗಿ ನಮಗೆ ಡಿಸೈನು ಕಾಣಿಸುತ್ತೆ.
ಇದೇ ರೀತಿ ನಾನು ಕಂಪ್ಲೀಟ್ ಸ್ಯಾರಿನ ಫಿಲ್ ಮಾಡ್ಕೋತೀನಿ. ನೆಕ್ಸ್ಟ್ ಸ್ಟೆಪ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ ನೋಡಿ ಫ್ರೆಂಡ್ಸ್. ಇವಾಗ ನಾನು ಅವಾಗ ಕರೆಂಟ್ ಇಲ್ಲದೆ ಇರೋ ಕಾರಣದಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ. ಇವಾಗ ನೋಡಿ ನೆಕ್ಸ್ಟ್ ಸ್ಟೆಪ್ಪಿಂದ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟು 5 ಚೈನ್ಸ್ ಏನಿದೆಯೋ ನಮ್ಮದು ಸ್ಟಾರ್ಟಿಂಗ್ ಪಾಯಿಂಟ್ 5 ಚೈನ್ಸ್ ಹಾಕುವಂಥದ್ದು. ಅಲ್ಲಿ ಆ್ಯಸ್ ಯೂಶುವಲ್ ಆಗಿ 5 ಚೈನ್ಸ್ನ ಹಾಕೋಬೇಕು. ಈ ರೀತಿಯಾಗಿ 5 ಚೈನ್ಸ್ನ ಹಾಕಿ ಇಲ್ಲಿ ನಿಮಗೆ ಲಾಕ್ ಕಾಣಿಸ್ತಾ ಇದೆ ಅಲ್ವಾ, ಆ ಲಾಕ್ ಒಳಗಡೆ ಹೋಗ್ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಹಿಂಗೆ ಒಂದು ಸಲ ಲಾಕ್ ಮಾಡಾದ ನಂತರ ಇಲ್ಲಿ ಪಕ್ಕದಲ್ಲಿ 2 ಚೈನ್ ಕಾಣ್ತಾ ಇದೆ ಅಲ್ವಾ, ಅದರೊಳಗಡೆ ಹೋಗಿ ಇನ್ನೊಂದು ಸಲ ಲಾಕ್ ಮಾಡಿ. ಲಾಕ್ ಮಾಡಾದ್ಮೇಲೆ ಥ್ರೆಡ್ನ ಮೇಲ್ ಮಾಡ್ಕೊಳ್ಳಿ. ಥ್ರೆಡ್ನ ಮೇಲ್ ಮಾಡಿಬಿಟ್ಟು ನಾನು ಆಗಲೇ ತೋರಿಸ್ತಾ ರೀತಿಯಲ್ಲಿ ಈ ರೀತಿಯಾದ ಸ್ಮಾಲ್ ಸೈಜ್ ಬೀಡನ್ನ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜಸ್ಟ್ ಹಿಂಗಂದರೆ ಆಯಿತು, ಬೀಡ್ ಆ್ಯಡ್ ಆಗಿರುತ್ತೆ. ಅದು ಪಕ್ಕದ್ದು ಒಂದೊಂದೇ ಕಂಬದೊಳಗಡೆ ಹೋಗ್ಬಿಟ್ಟು ಇಲ್ಲಿ ನಾವು ಬೀಡನ್ನ ಲಾಕ್ ಮಾಡ್ತಾ ಬರಬೇಕು. ಒಂದೊಂದೇ ಕಂಬದಲ್ಲಿ ಹೋಗಿ ಬೀಡನ್ನ ಲಾಕ್ ಮಾಡ್ಕೊತ ಬರಬೇಕು. ಬೀಡನ್ನ ಈ ರೀತಿಯಾಗಿ ಇನ್ಸರ್ಟ್ ಮಾಡಿದ್ಮೇಲೆ ಒಳಗಡೆ ತೊಗೊಂಡ್ಮೇಲೆ ಬೀಡ್ ಲಾಕ್ ಏನು ಮಾಡೋದಿಲ್ಲ. ಡೈರೆಕ್ಟಾಗಿ ಇಲ್ಲಿ ಕಂಬ ಕಾಣಿಸ್ತಾ ಇದೆಯಲ್ಲ, ಕಂಬದ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಆ ಹೋಲ್ ಒಳಗಡೆ ಹೋಗ್ಬಿಟ್ಟು ಕ್ರೋಶ ದಾರವನ್ನು ಹೊರಗಡೆ ತೊಗೊಬಂದು ಲಾಕ್ ಮಾಡೋದು ಅಷ್ಟೇ. ತುಂಬ ಈಸಿ ಇದೆ. ಈ ರೀತಿಯಾಗಿ ಪ್ರತಿ ಸಲನೂ ಕೂಡ ನಾವು ಅದೇ ರೀತಿಯಾಗಿಯೇ ಮಾಡ್ಕೊತ ಬರಬೇಕು. ಬೀಡ್ ಲಾಕ್ ಮಾಡಬಾರ್ದು. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಕಂಬದ ಮಧ್ಯದ ಗ್ಯಾಪ್ ಏನು ಕಾಣಿಸ್ತಾ ಇದೆ ನಿಮಗೆ, ಆ ಮಧ್ಯದ ಗ್ಯಾಪ್ ಒಳಗಡೆ ಹೋಗ್ಬಿಟ್ಟು ನಾವು ಲಾಕ್ ಮಾಡ್ಕೊತ ಬರಬೇಕು. ನಮ್ಮ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ. ಆರ್ಚ್ ಕೂಡ ಅಷ್ಟೇ ನೀಟಾಗಿರುತ್ತೆ ನೋಡೋಕ್ಕೆ. ಈ ರೀತಿ ಪ್ರತಿಯೊಂದು ಕಂಬದ ಮಧ್ಯದಲ್ಲಿ ಹೋಗ್ಬಿಟ್ಟು ನಾವು ಬೀಡ್ ಲಾಕ್ ಮಾಡಬೇಕು. ನೀವು ಲೆಕ್ಕನ ಕಂಬಗಳನ್ನ ಹಾಕ್ಬೇಕಾದ್ರೆ ಕರೆಕ್ಟಾದಂತಾಗಿ ಲೆಕ್ಕ ಹಾಕ್ಕೊಂಡು ಹಾಕಿತ್ತು ಅಂತಂದರೆ ನಿಮ್ಗೆ ಯಾವುದೇ ವೇರಿಯೇಷನ್ ಬರೋಲ್ಲ. ಅಕಸ್ಮಾತ್ ಏನಾದರೂ ಒಂದು ಕಂಬ ಹೆಚ್ಚಿಗೆ ಅಥವಾ ಕಡಿಮೆ ಆ ರೀತಿ ಏನಾದರೂ ಇತ್ತು ಅಂತ ಹೇಳಿದ್ರೆ ನೀವು ಬೇಕಾದರೆ ಒಂದರಲ್ಲಿ 8 ಮಣಿ, ಒಂದರಲ್ಲಿ 9 ಮಣಿ ಆ ರೀತಿಯೂ ಹಾಕೋಬೋದು. ಆ ಥರ ಎಲ್ಲ ಹಾಕೊಂಡ್ರೆ ಹೆಚ್ಚು ಡಿಫ್ರೆನ್ಸ್ ಏನೂ ಗೊತ್ತಾಗೋದಿಲ್ಲ. ಎಲ್ಲದಕ್ಕೂ 9 ಹಾಕಬೇಕು, 8 ಹಾಕಬೇಕು ಆ ಥರ ಇದೆ. ಬಟ್ ಏನಪ್ಪ ಅಂದರೆ ಒಂದು ಏನಾದರೂ ಮಿಸ್ಟೇಕ್ ಆದರೂ ತೊಂದರೆ ಇಲ್ಲ, ಅದೇ ಥರನೇ ಹಾಕಲೇಬೇಕು ಅನ್ನೋದೇನಿಲ್ಲ. ನೋಡಿ ಇಲ್ಲಿ ಈಗ 6 ಆಗಿದೆ, ಅದೇ ರೀತಿ ಹಾಕಲೇಬೇಕು ಅನ್ನೋಂಥದ್ದು ಕೂಡ ಏನಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ನೀವು ಎಲ್ಲಾದರೂ ಒಂದು ಎಲ್ಲಿ ನಿಮಗೆ ಲೂಸ್ ಆಗಿರುವಂಥದ್ದು, ಟೈಟ್ ಆಗಿರುವಂಥ ಪ್ಲೇಸ್ ಇರುತ್ತೋ ಅಲ್ಲಿ ನೋಡಿಕೊಂಡು ಒಂದನ್ನು ಮಣಿನ ಎಕ್ಸ್ಚೇಂಜ್ ಮಾಡಿ ಹಾಕೋಬೋದು, ಚೆನ್ನಾಗೇ ಕಾಣಿಸುತ್ತೆ. ನೋಡ್ತಿದ್ದೀರಲ್ವ ಈ ರೀತಿಯಾದಂಥ. ಇಲ್ಲಿ ನಾನು ಒಟ್ಟು 9 ಬೀಡ್ಸ್ನ ಇಲ್ಲಿ ಹಾಕಿರೋದು. ನಾನು ಪ್ರತಿಯೊಂದು ಆರ್ಚ್ಗಳಿಗೂ ಅಷ್ಟೇ 9 ಬೀಡ್ಸ್ನೇ ಹಾಕಿದ್ದೀನಿ. ಪ್ರತಿಯೊಂದು ಆರ್ಚ್ಗೂ 9 ಬೀಡ್ಸ್ಗಳನ್ನ ಹಾಕಿದ್ದೀನಿ. ಹಾಕಾದ ನಂತರ ನೋಡಿ ಆ ಕಡೆ ಯಾವ ರೀತಿ ನಾವು ಕಂಬದ ಪಕ್ಕದಲ್ಲಿ ಲಾಕ್ ಮಾಡಿದ್ವು ಹಂಗೂ ಈ ಕಡೆನೂ ಕೂಡ ಕಂಬದ ಮಗ್ಲಲ್ಲಿ ಒಂದ್ಸಲ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಾದಮೇಲೆ ಈ ಲಾಕ್ ಪಾಯಿಂಟ್ ಏನಿದೆ ಅದ್ರ ಮೇಲೆ ಒಂದ್ಸಲ ಲಾಕ್ ಮಾಡ್ಕೊಳ್ಳಿ. ಮತ್ತು 5 ಚೈನ್ಸ್ ಹಾಕೊಳ್ಳಿ.
4 5 5 ಚೈನ್ಸ್ನ ಹಾಕ್ಬಿಟ್ಟು ನೆಕ್ಸ್ಟ್ ಲಾಕ್ ಪಾಯಿಂಟ್ ಒಳಗಡೆ ಲಾಕ್ ಮಾಡಿಕೊಂಡು, ನಾನು ಮೊದಲು ನಿಮಗೆ ತೋರಿಸ್ಕೊಟ್ನಲ್ಲ ಯಾವ ರೀತಿಯಾಗಿ ನಾವು ಡಿಸೈನ್ ಹಾಕ್ಕೊತ ಬರಬೇಕಂತ, ಅದೇ ರೀತಿ ಹಾಕ್ಕೊಂಡ್ರೆ ಆಯಿತು. ಇದ್ರೊಳಗಡೆ ಮತ್ತೊಂದು ಸಲ ಲಾಕ್ ಮಾಡ್ಕೊಳ್ಳೋದು, ಬೀಡನ್ನ ಥ್ರೆಡ್ನ ಮೇಲ್ ಮಾಡಿ ಬೀಡ್ ಸೇರಿಸ್ಕೊಂಡು ಆರ್ಚ್ಗೆ ಬೀಡ್ಗಳನ್ನ ಆ್ಯಡ್ ಮಾಡಿಕೊಂಡು ನೆಕ್ಸ್ಟ್ ಸ್ಟೆಪ್ನ ರೆಡಿ ಮಾಡ್ಕೊಳ್ಳೋದು. ಇಷ್ಟೇ ಫ್ರೆಂಡ್ಸ್ ನಮ್ಮ ಡಿಸೈನು. ನೆಕ್ಸ್ಟು ಇದಕ್ಕೆ ಗೊಂಡೆ ಕಟ್ಟೋದಿರುತ್ತೆ. ಈ ಪ್ಲೇಸಲ್ಲಿ ನಾವು ಗೊಂಡೆ ಕಟ್ಟೋದು, ಇಲ್ಲಿಗೆ ನಾವು ಜಾಗವನ್ನು ಬಿಟ್ಕೊಂಡಿದ್ದೀವಿ ಗೊಂಡೆ ಕಟ್ಟೋಕ್ಕೋಸ್ಕರ. ನಾನು ಕಂಪ್ಲೀಟಾಗಿ ಈ ಡಿಸೈನ್ನ ಮುಗಿಸ್ಬಿಟ್ಟು ಇನ್ನಿಷ್ಟೇ ಇದೆ, ಎಲ್ಲವನ್ನು ಹಾಕಿ ಮುಗಿಸಿದ್ದೀನಿ. ಇನ್ನಿಷ್ಟೇ ಒಂದು 4-5 ಆರ್ಚ್ ಇದೆ ಅಷ್ಟೇ. ಅದನ್ನ ಹಾಕಿ ಮುಗಿಸ್ಬಿಟ್ಟು ಗೊಂಡೆನ ಕಟ್ಟಿ ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ನಮ್ಮ ಡಿಸೈನ್ ಬರುತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಅಗಲವಾಗಿದೆ, ರೌಂಡ್ ಶೇಪಲ್ಲಿದೆ, ಮತ್ತು ಎಲ್ಲೂ ಬೆಂಡಾಗಿಲ್ಲ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ನಾನು ಯಾವ ರೀತಿ ಹೇಳ್ಕೊಟ್ನೋ ಅದೇ ರೀತಿ ಫಾಲೋ ಮಾಡಿ ನೀವು ಹಾಕ್ತು ಅಂತ ಹೇಳಿದ್ರೆ ಇಷ್ಟೇ ನೀಟಾಗಿ ಕುಚ್ಚು ಡಿಸೈನ್ ಬರುತ್ತೆ. ಫ್ರೆಂಡ್ಸ್, ಇವಾಗ ನಾನು ಸ್ಯಾರಿ ಕುಚ್ಚನ್ನ ಕಂಪ್ಲೀಟಾಗಿ ಹಾಕಿ ಮುಗಿಸಿದ್ದೀನಿ. ಇದು ನಮ್ಮ ಸ್ಯಾರಿಯ ಫೈನಲ್ ಲುಕ್ ಆಗಿದೆ. ಈ ರೀತಿಯಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ ಡಿಸೈನು. ಎಷ್ಟು ಚೆನ್ನಾಗಿದೆ ಡಿಸೈನ್ ಅಂತ ಹೇಳಿದರೆ ಯಾರೇ ಆದರೂ ಕೂಡ ಈ ರೀತಿ ಒಂದು ಡಿಸೈನ್ನ ಟ್ರೈ ಮಾಡೋಣ ಅಂತ ಅನ್ಕೋತಾರೆ. ಆಮೇಲೆ ಇದು ನಾನು ಮೈಸೂರು ಸಿಲ್ಕ್ ಸ್ಯಾರಿಗೆ ಹಾಕಿರೋದು, ಅದರಿಂದನೇ ಇಲ್ಲಿ ನಾನು ಬೀಡ್ಸ್ನ ಹಾಕಿಲ್ಲ. ಬೀಡ್ಸ್ ಹಾಕಿದ್ರೆ ತುಂಬ ವೆಯ್ಟ್ ಆಗಿಬಿಡತ್ತೆ ಅಂತೇಳಿ. ಸೊ ಇಲ್ಲಿ ವಿತೌಟ್ ಬೀಡಿಂದ ಆರ್ಚ್ ಕ್ರೋಶ ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ಡಿಸೈನ್ಗೆ ನೀವು 450ರಿಂದ 550 ರೂಪಾಯಿವರೆಗೂ ದುಡ್ಡನ್ನ ಚಾರ್ಜ್ ಮಾಡ್ಬೋದು. ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳು ಮತ್ತು ಸೀರೆಗೆ ತಕ್ಕ ಡಿಸೈನ್ಸ್ಗಳನ್ನ ನೀವು ನೋಡಬೇಕು ಅಂತ ಅಂದರೆ ನನ್ನ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.